ಭೀಮ ಏ ಭೀಮ ಸಹಿತ ಸೀರೆ ಉಟ್ಟ ನಿತ್ತ
ಅವಾಗ.
ಕೀಚಕನವಾದ ಮಾಡ್ಬೇಕಾಗಿತ್ತ ಆಗಿನ ಗಳಿಗ್ಯಾಗ. ಸ್ವತಃ ಭೀಮ ಸೀರೆ ಉಟ್ಟ ಅದು ಗರಡಿ ಮನೆಯಾಗ. ಏ ಗಂಡ ದೇವ್ರ ದೊಡ್ಡದ ಇದ್ರ ಸೀರೆ ಒಟ್ಟ ಉಡಬ. ಏ ಮೂರ ಲೋಕದ ಗಂಡ ಅರ್ಜುನ ಅಂದೆ ಅಂತ ಅರ್ಜುನ ಸಹಿತ ಸೀರೆ ಉಟ್ಟನ ಆಗಿನ. ಕೌರವರ ಪಾಂಡವರ ಪಗಡಿ ಆಟ ಆಡುವಾಗ ಏ ಕೌರವರ ಕೈಯಾಗ ಸೋಲ ಆಗಿತ್ತ ಪಾಂಡವರಿಗೆ ಯಾವಾಗ? 12 ವರ್ಷ ವನವಾಸ ಇತ್ತ ಪಾಂಡವರಿಗೆ ಯಾವಾಗ? ಒಂದ ವರ್ಷ ಅಜ್ಞಾತವಾಸ ಇತ್ತು ಆಗಿನ ಗಳಿಗ್ಯಾಗ. ಏ ಅಜ್ಞಾತವಾಸದೊಳಗ ತಮ್ಮ ಪಾಂಡವರು ಕೇಳು ಆ
ಆಗ.
ಏ ಮೂರ ಲೋಕದ ಗಂಡ ಅರ್ಜುನ ಇದ್ದ ನನ್ನ ಸೀರೆ ಉಟ್ಟ ಟೈಮ್ ತಗದ ಕೇಳು.
ಆವಾಗ. ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಮೂರ ಲೋಕದ ಗಂಡ ಅರ್ಜುನ ಸಹಿತ ಸೀರೆ ಹುಟ್ಟಿದ.
ಆಗ.
ಏ ಸೀರೆ ಉಟ್ಟ ಭರತ ನಾಟ್ಯ ಕಲಿಸ್ತಿದ್ದ ಆವಾಗ ತಮ್ಮ ಭ್ರಮಿಳೆ ಅಂತ ನಾಮ ಪಡೆದ ಕೇಳಿ ಆವಾಗ ಅಲ್ಲಿ ಒಂದದಗದ ಆಗಿತ್ತಪ್ಪ ಆಗಿನ ಗಳಿಗ್ಯಾಗ. ಏ ಮೂರು ಲೋಕದ ಗಂಡ ಅವ ದೊಡ್ಡವಿದ್ರ ತಮ್ಮ
ಆಗ.
ಏ ಸೀರಿ ಯಾಕ ಹುಟ್ಟು ತಮ್ಮ ಆಗಿನ ಗಳೆ ಅವ ದೊಡ್ಡವಿದ್ರ ಸೀರಿ ಉಡಬಾರ್ದಾಗಿ.
ಹಾಗೆ ಹಾಗೆ ಆಗ ಹಾಗೆ ಆಗ ಹಾಗೆ.
ಇದು ಅಲ್ಲದ ಭಸ್ಮಾಸುರನ ಹೊಡಿಬೇಕಾದ್ರ ಭೀಮ ತಮ್ಮ ಭೀಮಲ್ಲಪ್ಪ ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ ಉಟ್ಟ.
ಏನಾದ್ರೂ ಇದೆ. ಹೌದೌದು. ಹೌದು.
ಹೆಂಗ?
ಹೆಂಗ ಏನಾಯ್ತು ಇಲ್ಲಿ?
ಭಸ್ಮಾಸುರನ ಹೊಡಿಬೇಕಾದ್ರ ನೇಟ್ ಗಂಡಾಳಾಗಿ ಗಂಡಗಚ್ಚಿ ಹಾಕಿ ಹೋಗ್ಲಿಲ್ಲ ನೀನು ವಿಷ್ಣು.
ಹೌದು. ಹೌದೌದು.
ಸ್ವತಃ ನನ್ನ ಸೀರೆ ಉಟ್ಟ.
ಹೌದು, ಏನ್ ಮಾಡ್ಯಾರ ಅಲ್ಲಿ?
ಮೋಹಿನಿಯಾಗಿ ಅವನ ಮುಂದೆ ಕುಣ್ಕೋತ ನಿತ್ತ.
ಹೌದು.
ಗಂಡ ದೊಡ್ಡದ ಗಂಡ ದೊಡ್ಡದ ಅಂತ ಹೇಳ್ತಿ.
ಯಾಕೆ ಸೀರೆ ಉಟ್ಟ?
ಮತ್ತ ನಿಮ್ಮ ಗಂಡ ದೊಡ್ಡದಿದ್ರ ಭೀಮ ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ಕೃಷ್ಣ ಸೀರೆ ಉಟ್ಟ, ಮತ್ತ ಇದು ಅಲ್ಲದ ವಿಷ್ಣು ಸೀರೆ ಉಟ್ಟ.
ಹೌದಾ? ಹೌದೌದು. ಹೌದೌದು. ಹೌದಾ?
ಇವ್ರ ಅಟ್ಟ ಉಡುದಲ್ಲದ ಇನ್ನೊಬ್ಬ ಉಟ್ಟಾನ.
ನಾವ್ಯಾರು?
ಪಂಡ್ರಾಪುರದೊಳಗ ಟಂಕದ ಮೇಲೆ ಕೈ ಇಟ್ಟು ನಿತ್ತ ನೋಡಿ ವಿಠಲ.
ಹಾ ಹಾ ಹಾ.
ವಿಠಲ ಸಹಿತ ಸೀರೆ ಉಟ್ಟಾನ.
ಹೌದಾ?
ನೀ ವಿಠಲ ಅಲ್ಲ, ಆ ಕಡೆ ವಿಠಲ.
ಆ ಮ್ಯಾಗಿನ ಮಾಡ್ರಪುರ.
ಇವನ ಹೆಸರು ವಿಠಲ ಐತಿ, ನೀ ತಾಪ್ ಮಾಡ್ಕೊಂಡಿ ಮತ್ತ.
ಹೌದೌದು. ಏನೆಲ್ಲ ತಾಗಿಲ್ಲ.
ಅದಕ್ಕೆ ತಮ್ಮ ಯಾವ ಸಂತ ಸಕ್ಕುಬಾಯಿ ಆಷಾಢ ವಾರಿ ಇತ್ತು, ದಿಂಡಿ ಸಂಗಟ ಪಂಢರಪುರಕ್ಕೆ ಹೋಗಿದ್ದು.
ಹೌದ್. ಹೌದು, ಏನಾತಲ್ಲಿ? ಹೌದು, ಹೋಗಿದು.
ಪಂಢರಪುರಕ್ಕೆ ಹೋದಾಗ ಆತ ತಮ್ಮ ಏನೋ ಆಕಿ ಕೆಟ್ಟಗಳಿಗೆ ಪ್ರಾಣ ಹೋಯ್ತು.
ಏನಾತಲ್ಲಿ?
ಯಾರದ?
ಹತ್ ತಗೋಬಾಯ್ದ.
ಸಕ್ಕುಬಾಯಿದ. ಸಕ್ಕುಬಾಯಿ ಪ್ರಾಣ ಹೋಯ್ತು. ವಿಠಲ ಟೊಂಕದ ಮ್ಯಾಗ ಕೈ ಇಟ್ಟು ನಿಂತು ನೋಡ್ಲಕತ್ತ.
ಹೌದು.
ನನ್ನ ಸನ್ನಿಧಾನಕ್ಕೆ ಬಂದಾಳ ಸಕ್ಕುಬಾಯಿ.
ಹತ್.
ಈಕಿ ಪ್ರಾಣ ಹೋಗ್ಯದಂದ್ರ ಈಕಿದ ಏನ್ರ ಒಂದು ಇಲಾಜ್ ಮಾಡ್ಲಿಕ್ಕಂದ್ರ ಭಕ್ತರಿಗೆ ನನ್ನ ಮ್ಯಾಲ ಭಕ್ತಿ ಉಳಿಯಂಗಿಲ್ಲ, ವಿಶ್ವಾಸ ಉಳಿಯಂಗಿಲ್ಲ, ನಂಬಿಕೆ ಉಳಿಯಂಗಿಲ್ಲ ಅಂತ ಹೇಳಿ ಇದನ್ನ ಹಿಂಗ ಬಿಡಬಾರ್ದಂದ.
ಹೌದು. ಹೌದು. ಹೌದು, ನೇಮಿಗೆ. ಹೌದು. ಹತ್. ಹೌದು.
ರುಕ್ಮಿಣಿಗೆ ಅಂದ, ನಾ ಮುಂದೆ ಹೋಗ್ತೀನೋ, ಆಕಿ ಜೀವ ತುಂಬಿಕೊಂಡು ಹಿಂದಾಗಡೆ ತಗೊಂಡ್ ಬಾ ಅಂದ.
ಏನಂದ? ಹೌದು. ಹೌದು.
ಅವಾಗ ಹೇಳ್ತಾಳ ರುಕ್ಮಿಣಿ, ಪತಿದೇವ ವಿಚಾರ ಮಾಡು, ಸೀರೆ ಉಡ್ಲಾಕ ಹೋಗಬೇಡ, ಸೀರೆ ದಗದ ಬ್ಯಾರೆ ಐತಿ, ಸೀರೆ ಉಟ್ರ ದಗದದ್ರ ಬ್ಯಾರೆ ಆಗ್ತತಿ, ಸೀರೆ ಉಡ್ಬೇಡ ಅಂತ ಹೆಂಡ್ತಿ ಹೇಳ್ತಾಳ.
ಏನಂತ? ಹೌದು. ಹೌದು, ಬೇಡ. ಆತೆ. ಹತ್. ಹೌದೌದು.
ಆದ್ರೂ ಕೇಳಿಲ್ಲ ಮಳ್ಳ ಇಟ್ಟಲ್ಲ.
ಏನ್ ಮಾಡಿದ? ಹತ್.
ಇವಂದ, ಏ ಅದ್ಯಾಕಾದಿತ್ತು ನಾ ಇವತ್ತ ಸಕ್ಕುಬಾಯಿ ಮನಿಗೆ ಹೋಗವ ಆಕಿ ಅವತಾರ ತಾಳೆ ಅಂದ.
ಏನಂದ? ಹೌದು.
ಸಾಕ್ಷಾತ್ ನಿನ್ನ ವಿಠಲ ನನ್ನ ಸೀರೆ ಉಟ್ಟ, ಸೊಂಟಕ್ಕೆ ಡಾಬ ಸುತ್ತಿದ, ಮೂಗನ್ಯಾಗ ನತ್ ಹಾಕಿದ, ಕೊಳ್ಳಾಗ ತಾಳಿ ಕಟ್ಟಿದ, ಎಲ್ಲ ಅವತಾರ ತಾಳಿ ಸಕ್ಕುಬಾಯಿಯಾಗಿ ನಿಂತ ಥೇಟ.
ಹೌದು. ಹತ್. ಹೌದು. ಹೌದ್. ಹೌದು.
ಥೇಟ ಸಕ್ಕುಬಾಯಿ ಆಗಿ ಆಕಿ ಗಂಡ ಮನೆಗೆ ಹೋದ.
ಹೌದು.
ಮತ್ತು ಗಂಡ ಮನಿ ಅಂದಲ್ಲಿ ಎಲ್ಲ ದಗದ ಮಾಡಬೇಕ್ರಲ್ಲೇ, ಹಂಗ ಹೆಂಗಿರ್ತದಿ?
ಎಲ್ಲ ಮಾಡಲೇಬೇಕಲ್ಲ. ಹೌದು.
ಈ ಮಳ್ಳ ಗಂಡಗ ಮನ್ಯಾನ ಗಂಡಗ ತಿಳಿದಿದ್ದಿಲ್ಲ ವಿಠಲದ ಅನ್ನೋದು.
ಏನಿಲ್ಲ.
ಆತ ಒಂದ ದಿವಸ ದನಗಳು ಹೆಂಡಕಾಸು ಮಾಡಿದ, ರೊಟ್ಟಿ ಮಾಡಿದ, ಒಣಗಿ ಮಾಡಿದ, ಬಾಂಡೆ ಬೆಳಗಿದ, ಕಸ ಹುಡುಗಿದ.
ಹೌದ್. ಹೌದು. ಹೌದೌದು.
ಬರೇ ರೊಟ್ಟಿ ಒಣಗಿ ಮಾಡೋದ ಎಷ್ಟು ದಿವಸ ಇರ್ತೈತ್ರಿ ಗಂಡ ಮನ್ಯಾಗ?
ಹಾ, ಏನದು ಮುಂದ?
ಲೈಟ್ ಆರ್ಸೋದು ಬತ್ತ ನೋಡ ಸನಿ.
ಅದು ಬತ್ತ ಪಾಳೆ.
ಇದು ಮಳ್ಳ ಗಂಡ ಗಪ್ಪ ಕುಂಡ್ರಿಲ್ಲ ಮನ್ಯಾಗ.
ಹೌದೌದು.
ಇವಂದ ಆತ ರಾತ್ರಿ ಟೈಮ್ ಆಗ್ಲಕೈತು, ಕೋಲೆ ಬಾಗಿಲು ಹಿಕ್ಕಲಕೈತು.
ಏನಂದ? ಹೌದು.
ಅವ್ ಗಂಡ ಲೈಟ್ ಆರ್ಸವ, ಇವ್ ಎದ್ದು ಲೈಟ್ ಹಚ್ಚವ.
ಹೌದೌದು.
ಅವಂಗ ಗೊತ್ತಿದ್ದಿಲ್ಲ ಇದು ವಿಠಲ ಐತೆ ಅನ್ನೋದು.
ಏನಿಲ್ಲ.
ಇದು ನನ್ನ ಹೆಂಡ್ತಿನ ಐತೆ, ಅದ್ರ ಮ್ಯಾಗ ಇವ್ ಕಾಲು ಒಗಿಲಕತ್ತಿದ್ದ ಮನ್ಯಾನ ಗಂಡ.
ಹೌದು.
ಇವಂದ ಇದು ವಿಠಲ ಒಂದು ದಿವ್ಸ ಕೈ ಒತ್ತಿತ್ತು, ಒಂದ್ ದಿವ್ಸ ಕಾಲು ಒತ್ತಿದ, ಒಂದ್ ದಿವ್ಸ ಮೈ ಒತ್ತಿದ.
ಏನಂದ? ಹೌದು. ಹೌದು.
ಒತ್ತದ ಎಷ್ಟು ದಿವ್ಸ ನಡಿತೈತ್ರಿ?
ಹೊಸ ಒಂದು ಬತ್ತ.
ಹೊಳ್ಳಿ ಒತ್ತಿಸ್ಕೊಳ್ದ ಬತ್ತು ನೋಡ್ರಿ ವಿಠಲ.
ಹೌದಾ?
ಕೂತು ಅಳತಿದ್ದಲ್ಲ ಕೋಲಿಯಾಗ.
ಹೌದೌದು.
ಇವಂದ, ಏ ರುಕ್ಮಿಣಿ, ಒತ್ತೋದಾಗದ ನೇಗತೈತಿ ಖರೆ, ಒತ್ತಿಸ್ಕೊಳ್ಳೋದು ನನ್ನ ಕೈಲಿ ಆಗುವತ್ತ, ಮೊದಲಕಿನ ತಗೊಂಡ ಬಾ ಅಂದ.
ಹೌದಾ? ಹೊಸ್ಕೋದ. ಹೌದಾ?
ಅವನ್ ದಗದ ಮಾಡ್ಬೇಕಾಗಿತ್ತು.
ಏನ್ ಮಾಡ್ಬೇಕತ್ತಾಗಿ?
ಇವನು ಲೈಟ್ ಬಂದ್ ಮಾಡಿ ಅವ್ನು ಒತ್ತಿ ಬಿಡ್ಬೇಕಾಗಿತ್ತವ.
ಒತ್ತೆ ಬಿಡ್ಬೇಕಂತ ಗೊತ್ತಾಗತ್ತ.
ಇವ್ ಬರ್ತಿದ್ದಾನ ಹೊರಗೆ ನೋಡ್ತಿದ್ನಿ ವಿಠಲ.
ಹೌದೌದ.
ಎಲ್ಲಿದೋ ನೀನು ಎದಕ್ಕೆ ಹೇಳತ್ತಿದಿ ಇದನ್ನ?
ಹತ್.
ಸ್ವತಃ ನಿನ್ನ ವಿಠಲ ನನ್ನ ಸೀರೆ ಉಟ್ಟ.
ಹೌದೌದು.
ಯಾವಾಗ ನನ್ನ ತಾಯಿ ರುಕ್ಮಿಣಿ ಸಕ್ಕುಬಾಯಿ ಪ್ರಾಣ ತುಂಬಿ ಮರಳಿ ಅವನ ಮನೆಗೆ ತಂದು ಬಿಟ್ಟಳಲ್ಲ, ಸಾಕ್ಷಾತ್ ವಿಠಲಾಗಿ ಟೊಂಕದ ಮೇಲೆ ಕೈ ಇಟ್ಟಾಕಿ ಮುಂದೆ ಅವತಾರ ನಿಂತಿದೆ.
ಹತ್. ಹೌದು.
ಮನ್ನಿ ದೊಡ್ಡ ಅಂದ್ರೆ ಸೀರೆ ಯಾಕೆ ಹುಟ್ಟಿ?
ಯಾಕೆ ಹುಟ್ಟಿಪ್ಪ?
ವಿಠಲ ಸೀರೆ ಉಟ್ಟ.
ಹೌದು.
ಈನ ಸದಾಶಿವಮುತ್ಯ ಬೆಂಕಿ ಬಬಲಾದತ್ರಿ.
ಹಾ, ಹೇಳಲ್ವಾ?
ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ, ಮತ್ತ ಚಾಡಿ ಚಿಪ್ಪಟ್ಯಾರ ಗಂಡ.
ಹೌದ್. ಹೌದಾ?
ಹಾ ತಮ್ಮ.
ಹೌದು.
ಬಬಲಾದಿ ಗಂಡ, ಒಟ್ಟು ಎಲ್ಲಕ್ಕೂ ಗಂಡ.
ಹೌದು.
ಗೋಳಿ ಗಂಡ ಅಂತ ಹೇಳತ್ತೇನ ತಮ್ಮ.
ಹೌದು.
ಇರ್ಲಿ, ನೀ ಗಂಡದಿ ಒಪ್ಕೊಂಡು.
ಹತ್.
ಬೆಂಕಿ ಬಬಲಾದಿ ಅಂದ್ರೆ ಸದಾಶಿವಮುತ್ಯ ದೊಡ್ಡವ.
ಹೌದು.
ಇಲ್ಲಿ ಎಷ್ಟೋ ಮಂದಿ ಸದಾಶಿವಮುತ್ಯ ಹೋದಾರದ್ರಿ ಬಬಲಾದಿ.
ಹೌದು.
ವರ್ಷಕ್ಕೊಮ್ಮೆ ಬಬಲಾದಿ ಒಳಗೆ ಸದಾಶಿವಮುತ್ಯನ ತೇರಿ ಎಳಿತದ.
ಅದೇನೈತೈತಿ?
ತೇರು ಎಳಿಬೇಕಾದ್ರ ತಮ್ಮ, ಸದಾಶಿವಮುತ್ಯನ ತೇರಿ ಎಳಿಬೇಕಾದ್ರ ಹಂಗ ಎಳೆಯಂಗಿಲ್ಲ.
ಏನಾಯ್ತು ಅಲ್ಲಿ? ಏನಾಗೈತಿ?
ವರ್ಷಕ್ಕೊಮ್ಮೆ ಸದಾಶಿವಮುತ್ಯನ ತೇರಿ ಎಳಿಬೇಕಾದ್ರ ತೇರಿಗೆ ಮ್ಯಾಲ ಕಳಸಕ್ಕ ಚಂದ್ರತಾಯಿ ಸೀರೆ ಸುತ್ತಬೇಕ.
ಹೌದ. ಹೌದು.
ಮ್ಯಾಲ ಕಳಸಕ್ಕ ಚಂದ್ರನ ಸೀರೆ ಸುತ್ರನ ತೇರ್ ಮುಂದೆ ಎಳಿತದ.
ಮುಂದೆ ಹೌದು.
ಮ್ಯಾಲ ನಮ್ಮ ಪಡಿಕೆ ಸುತ್ತಿರನ ಜಂಗಡಿಲ್ಲ ಅದು ನೋಡ್ರಿ ಇವ್ರು.
ಹೌದ್.
ಇರ್ಲಿಕ್ಕ ಇವ್ರ ಮುಂದ ಅಲ್ಲ, ಹಿಂಗ ಹಿಂಗ ಸಾಗುದಿಲ್ಲ ಇವ್ರು ಹೇಳಿ ಕೇಳಿ.
ಹೌದು.
ನಿಮ್ಮ ಸದಾಶಿವಮುತ್ಯನ ತೇರಿಗೆ ಮ್ಯಾಲ ಕಳಸಕ ಚಂದ್ರತಾಯಿ ಸೀರೆ ಸುತ್ತತಿ. ಬೇಕಂದ್ರ ಬಬಲಾದಿ ಒಳಗೆ ಹೋಗಿ ನೋಡು.
ಹೌದಾ?
ನೀ ದೊಡ್ಡವದಿ, ನಿನ್ನ ಕಳಸಕ ನಂದ್ಯಾಕೋ ಸೀರಿ?
ಏನ್ ಕೊಳೆ ಬತ್ತಪ್ಪ ಅಲ್ಲಿ?
ಅಲ್ಲ, ನೀನು ನೀನು ನನ್ನ ಸೀರೆಯಾಗಿನ ಸೂರ.
ಅಯ್ಯೋ.
ನಾನು ಪಡಿಕೆ ಸುತ್ತಕೊಂಡಾಗ ಎಲ್ಲ ನನ್ನ ಪಡಿಕೆ ಇರ್ಲಿಕ್ಕ ನಿಮ್ಮ ಅಪ್ಪನೂ ಇಲ್ಲ, ನೀನೂ ಇಲ್ಲ.
ಹೌದಾ? ಏನಿಲ್ಲ.
ಎದ್ರಾಗ ದೊಡ್ಡವದಿ?
ಹೌದು.
ಆ ಸದಾಶಿವಮುತ್ಯನ ಸುದ್ದಿ ಹೇಳ್ತಿ.
ಹೌದೌದು.
ಸದಾಶಿವಮುತ್ಯನ ದೊಡ್ಡವಿದ್ದಂದ್ರ ಈ ಕೊರೋನಾ ಅನ್ನುವಂಥ ರೋಗ ಬಂದಾಗ ಒಂದು ಮಾತು ನುಡಿದವ.
ಏನಾಗ್ಬೇಕಿತ್ತು? ಹೌದು.
ಸಾರ್ಲಕ್ ಹತ್ತಿದ್ದ. ನಡುದುರ್ಗ ಒಂದೈತ್ರಿ ಇದು ಬ್ಯಾನಿ.
ಹೌದಾ?
ಆಕಿಗೆ ಆಂಬಲಿ ಬಾನ ಕಾಯಿ ಮಾಡ್ರಿ.
ಹೌದು.
ಮೊದಲಾಕಿನ ತಂಡಗಿಲ್ರಿ, ಎಲ್ಲ ರೋಗ ತಕ್ಕೋತಾಳಕ್ಕೆ ಅಂತ ಹೇಳ್ತಿದ್ದ.
ಹೌದೌದು.
ಮತ್ತು ಇನ್ನೊಂದು ಮಾತು ಹೇಳೇನ್ರಿ.
ಏನ್ ಹೇಳಿ?
ಜಮದಗ್ನಿ ಮಾತು ಕೇಳಿ ಪರಶುರಾಮ ಎಲ್ಲವನ್ನ ರುಂಡ ಹೊಡೆದನತ್ರಿ.
ಹೌದು.
ಹುಚ್ಚ ಪ್ಯಾಲಿ ತಾಯಿ ಮಾನ ಅಪ್ಪನ ಮಾತು ಕೇಳಿ ಅವನ ರುಂಡ ಹೊಡೆದದಕ್ಕಾಗಿ ಪರಶುರಾಮನ ಅವತಾರ ಇತ್ತು ನಿಂದು.
ಹೌದ್. ಹೌದು.
ಅದನ್ನ ಶೇಡ ತೀರಿಸ್ಕೊಂಡಾಳಕ್ಕೆ ಹಂಗ ಬಿಟ್ಟಿಲ್ಲ.
ಏನಿಲ್ಲ.
ನಿನ್ನೇನು ಹಂಗ ಬಿಟ್ಟಾಳ ನಕಿ?
ಇಲ್ಲ.
ಸತ್ಯಯುಗದಾಗ ಪರಶುರಾಮನ ಅವತಾರ ಇತ್ತು.
ಹೌದಿತ್ತು.
ಪರಶುರಾಮ ಹೋಗಿ ಆಗ ರಾಮಾಗಿ ಬರಾಮಿದ್ದಿ.
ಹೌದು.
ತ್ರೇತಾಯುಗದಾಗ ರಾಮಾಗಿ ಬಂದಿ.
ಹೌದು.
ಅದ ಮನಿ ಒಳಗ ಕೈಕೆಯಾಗಿ ಜನ್ಮ ತಾಳಿಳ ಎಲ್ಲವ್ವ.
ಹೌದು.
14 ವರ್ಷ ವನವಾಸ ಗಣಸ ನಿನಗೆ ಬಿಟ್ಟಿಲ್ಲ ಆಕೆ ಅಲ್ಲಿ.
ಹೌದು.
ಆಕಿನ ಎಲ್ಲಮ್ಮನ ಕೈಕೆಯಾಗಿ ಬಂದ 14 ವರ್ಷ ವನವಾಸ ಕಳಿಸ್ಯಾಳ, ನಿನ್ನ ಕಲ್ಲ ಮುಳ್ಳ ಮಣ್ಣು ತಿನ್ಸಾಳಕಿ.
ಹೌದಾ?
ಬಿಟ್ಟಿಲ್ಲ ತಮ್ಮ ನಿನ್ನ ಹಂಗ.
ಏನಿಲ್ಲ.
ಅದಕ್ಕೊಂದು ಮಾತು ಹೇಳ್ಯಾರ.
ಏನ್ ಹೇಳಿ?
ನೀ ಮಾಡಿದ ನೀನೇ ಉಣ್ಣು, ಹೇಳಬೇಡ ಯಾರಿಗೆ. ಉಂಡುಳದ ಆಗಲ ತಮ್ಮ ತಗದಿಡ ನಳಿನ್ಯಾರಿ.
ಉಂಡುಳದಾಗಲ ತಮ್ಮ ತಗದಿಡೋ ನಾಳೆ ಯಾರಿಗೆ. ಮತ್ತೊಬ್ಬರಿಗೆ ಮಸಿ ಹಚ್ಬೇಕಾದ್ರ ಮೊದಲು ನಮ್ಮ ಕೈ ಹತ್ಯೆ ಮತ್ತೊಬ್ಬರಿಗೆ ಹತ್ತದ.
ಹೌದೌದು.
ಇದನ್ನ ಬಿಡು, ಇದನ್ನ ಡಂಬಾಚರಿ. ನಾ ಮಾಡೇನಿ, ನನ್ನಿಂದ ಆಗೈತಿ. ಏನ್ ಮಾಡಿದಿ? ನಾ ಮಣ್ಣು ಕೊಟ್ಟಾಗ ಸೃಷ್ಟಿ ತಯಾರಾಗೈತಿ.
ಹೌದು.
ಬೇಕಂದ್ರ ಪುರಾಣ ಲೇಖಿ. ಹಂಗ ಬಾಯ್ ತುಂಡಿ ಅಲ್ಲ.
ಹೌದೌದು.
ಮತ್ತ ಅದನ್ನ ಮಾಡೀನಿ, ಇದನ್ನ ಮಾಡೀನಿ. ಗಣಪತಿಗೆ ಜೋಕುಮಾರ್ಗ ಮಾರ್ಯಾಕಾಗಂಗಿಲ್ಲ ನಾವು ಕೇಳಿವ.
ಏನ್ ಹೇಳ್ತಾರವ?
ಅವಂಗ ಜೋಡ್ನಾನ ಇದ್ದಿದ್ದಿಲ್ಲತ್ರಿ ತಳದಾಗ. ಆಕೆ ಯಾವ ತಯಾರು ಮಾಡಿಲತ್ರಲ್ಲ ಗೊಂಬಿ.
ಹೌದಾ?
ಆ ಗೊಂಬಿಗೆ ಜೋಡ್ನ ಇದ್ದಿದ್ದಿಲ್ಲತ್ತ. ಜೋಕುಮಾರನ ಚಟ ಸುಮಾರು ಇತ್ತ, ಎಲ್ಲಿ ಬೇಕಾದ್ರೆ ಹೊತ್ಕೋತಿದ್ದತ್ತವ.
ಹೌದಾ?
ಏಸರಾಗ್ರೆ ಹುಟ್ಟ್ಯಾರಿ ಗಂಡ ಹಾಡೋರು.
ಹೌದೌದು.
ಗಣಪತಿಗೆ ಜೋಡ್ನ ಇಲ್ಲತ್ತ ನೀ ಹೇಳ್ತಿ. ಮತ್ ಜೋಡ್ನ ಇಲ್ಲದ ಮಕ್ಳು ಹೆಂಗಾಗ್ತಾವ?
ಹೌದಾ?
ಗಣಪತಿಗೆ ಶುಭ ಲಾಭ ಇಬ್ರು ಮಕ್ಕಳದಾರ.
ಹೌದು.
ರಿದ್ದಿ ಸಿದ್ಧಿ ಇಬ್ರು ಹೆಂಡ್ರದಾರ.
ಏನ ಬಲ.
ಈಗ ಭೂಮಿ ತಲೆ ಮ್ಯಾಗ ಜೋಡ್ನ ಇದ್ದಂಗ ನೆಟ್ಟಗ ಮಕ್ಕಳಾಗವಲ್ಲು.
ಹೌದು.
ಇನ್ನು ಜೋಡ್ನ ಇಲ್ಲದಂಗ ಎರಡು ಮಕ್ಕಳು ಅದು ಹೆಂಗ? ಇಬ್ರು ಹೆಂಡ್ರ ನಿತ್ರ ಹೆಂಗ?
ಹೌದೌದು.
ಏನ ಅವಂದ್ ಬಂದತ್ಯೋ, ಏನ್ ಅವಂಗ ಜೋಡ್ನ ಇಲ್ಲ ಅಂತ ಹೇಳ್ತೀಯ, ನಿಂದ ಬಂದತ್ಯೋ?
ಹೌದೌದು.
ಉರುಪಾಟಿ ಹೂಂತಿನ ತಟ್ಟು ಸುಲದಂಗ ಸುಲದನ ನೆಟ್ಟಗ ಹಾಡಿಕೆ ಮಾಡ್ರಿ. ಸುಳ್ಳ ಡಂಬಾಚಾರಿ ಮಾಡ್ಲಕ್ ಹೋಗಬೇಡ್ರ, ಹೇಳ್ತ ನಿಮಗೆ ಇದೊಂದು ಮಾತ.
ಮತ್ತೆ ರೀ?
ತಮ್ಮ, ಇನ್ನ ಅಪ್ಪ ಬಾಳ ದೊಡ್ಡವ.
ಹೌದು, ಹೇಳಲ್ವಾ?
ತಗೋ ನಿನ್ನ ಅಪ್ಪನ ಸುದ್ದಿ.